Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹದಿನಾರನೇ ವಯಸ್ಸಿನಲ್ಲಿ ತಾಯಿ ಜೊತೆ ಅಮೆರಿಕಕ್ಕೆ ವಲಸೆ ಬಂದ ಈ ಹುಡುಗನಿಗೆ ಬಡತನದ ಬೇಲಿಯನ್ನ ದಾಟುವ ತವಕ. ಅಮ್ಮನೊಂದಿಗೆ ಕ್ಯಾಲಿಫೋರ್ನಿಯಾದ ಮೌಂಟೇನ್ ವ್ಯೂಗೆ ಬಂದಾಗ ಅಲ್ಲಿ ಬರಮಾಡಿಕೊಳ್ಳೋರು ಯಾರೂ ಇರಲಿಲ್ಲ. ಬಡತನದ ಕಾರಣದಿಂದಾಗಿ ಫುಡ್ ಸ್ಟಾಂಪ್ಗಳು ಅಂದರೆ ಆಹಾರದ ಸಹಾಯ ಚೀಟಿ ಸಿಕ್ಕವು. ಈ ಫುಡ್ ಸ್ಟಾಂಪ್ ಒಂದು ರೀತಿಯಲ್ಲಿ ನಮ್ಮಲ್ಲಿನ ಬಿ ಪಿ ಎಲ್ ಕಾರ್ಡ್ ಇದ್ದಂತೆ. ಬಡವರಿಗೆ ಸರ್ಕಾರವು ನೀಡುವ ಆಹಾರದ ಕೂಪನ್ ಅಷ್ಟೇ. ಆ ಕೂಪನ್ಗಳನ್ನು ಕೊಟ್ಟು ಆಹಾರವನ್ನು ಪಡಿಬೇಕಾಗುತ್ತೆ. ಈ ಫುಡ್ ಸ್ಟಾಂಪ್ಗಳಿಂದ ಸದ್ಯಕ್ಕೆ ತಾಯಿ ಮಗನ ಹಸಿವು ತೀರ್ತು. ಆದರೆ ಮನೆ ಬಾಡಿಗೆ ಸೇರಿದಂತೆ ಸಾಕಷ್ಟು ಖರ್ಚುಗಳಿತ್ತು. ಹೀಗಾಗಿ ಆ ತಾಯಿ ಅಕ್ಕಪಕ್ಕದ ಮಕ್ಕಳನ್ನ ನೋಡಿಕೊಳ್ಳುವ ಕೆಲಸ ಆರಂಭಿಸಿದ್ಲು. ಮಗ ಮನೆಯ ಸುತ್ತಮುತ್ತಲಿನ ಅಂಗಡಿ ಮಳಿಗೆಗಳ ನೆಲ ಒರೆಸೋದು, ಧೂಳು ಕೊಡವಿ ಸ್ವಚ್ಛಗೊಳಿಸುವ ಕೆಲಸಕ್ಕೆ ಮುಂದಾದ. ತಮ್ಮ ಅಲ್ಪ ದುಡಿಮೆಯಿಂದಲೇ ತಾಯಿ ಮಗ ಒಂದು ಹಂತದ ನೆಮ್ಮದಿಯನ್ನ ಕಂಡುಕೊಂಡಿದ್ರು. ನಿತ್ಯವೂ ಮೈಮುರಿಯುವಂತೆ ಕೆಲಸ ಮಾಡಿದ್ರೂ ಸಿಕ್ತಿದ್ದ ಹಣ ಅಲ್ಲಿಗಲ್ಲಿಗೆ ಸರಿ ಹೋಗ್ತಿತ್ತು. ಆದಾಗ್ಯೂ ಆ ಹುಡುಗ ಬಡತನದ ನಡುವೆಯೂ ತನ್ನೊಳಗಿನ ಕನಸುಗಳನ್ನ ವೃದ್ಧಿಸ್ತಲೇ ಬಂದ. ಫುಡ್ ಸ್ಟಾಂಪ್ಗಳನ್ನ ಬಳಸಿಕೊಂಡು ಬೆಳೆದ ಈ ಹುಡುಗ ಮುಂದೆ ದೊಡ್ಡದೊಂದು ಉದ್ಯಮ ಕಟ್ಟಿದ. ನಾವು ನೀವು ಸೇರಿದಂತೆ ನೂರ ಎಂಬತ್ತಕ್ಕೂ ಅಧಿಕ ದೇಶಗಳಲ್ಲಿ ಇನ್ನೂರು ಕೋಟಿಗೂ ಹೆಚ್ಚು ಜನ ಬಳಸ್ತಾ ಇರುವ WhatsApp ನ ಸಂಸ್ಥಾಪಕನಾಗಿ ಬೆಳೆದ. ಇದು Jan koum ಅವರ ಬದುಕಿನ ಕಥನ. ಅವರ ಒಟ್ಟು ಸಂಪತ್ತು ಈಗ ಹದಿನೈದು ಪಾಯಿಂಟ್ ಒಂಬತ್ತು ಒಂಬತ್ತು ಬಿಲಿಯನ್ ಡಾಲರ್, ನಮ್ಮ ಲೆಕ್ಕದಲ್ಲಿ ಹದಿಮೂರು ಪಾಯಿಂಟ್ ಏಳು ಒಂದು ಲಕ್ಷ ಕೋಟಿ ರೂಪಾಯಿ. ವಿಶ್ವವೇ ಬೆರಗಾಗುವಂತೆ ನಲವತ್ತೊಂಬತ್ತು ವರ್ಷದ ಜಾನ್ ಬೆಳೆದು ನಿಂತ ಪರಿ ಬೆರಗುಟ್ಟಿಸುವಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಉಕ್ರೇನ್ನ ಕೀವ್ ಹೊರವಲಯದ ಒಂದು ಚಿಕ್ಕ ಹಳ್ಳಿಯಲ್ಲಿ ಜನಿಸಿದ ಜಾನ್ ಕೌಮ್ಗೆ ಬಡತನ ಹುಟ್ಟಿನಿಂದಲೇ ಜೊತೆಯಾಗಿತ್ತು. ಶೀತಲ ಸಮರದ ಆ ದಿನಗಳಲ್ಲಿ ಸೋವಿಯತ್ ಒಕ್ಕೂಟದ ನೆಲದಲ್ಲಿ ಬದುಕು ಸರಳವಾಗಿರಲಿಲ್ಲ. ಅದರಲ್ಲೂ ಜಾನ್ ರಂತಹ ಯಹೂದಿ ಕುಟುಂಬಗಳ ಸ್ಥಿತಿ ಇನ್ನೂ ಕಷ್ಟ. ಸರ್ಕಾರದ ಕವಲು ಬೇರೆ. ಅಲ್ಲಿ ಜೀವನ ಅಂದ್ರೆ ಬಡತನ ಮತ್ತು ಭೀತಿಯ ಸರಣಿ. ಬಿಸಿನೀರು ಸಹ ಸಿಗದಂಥ ಮನೆ, ಸರಿಯಾದ ವಿದ್ಯುತ್ತಿಲ್ಲ, ಸರಿಯಾದ ಫೋನ್ ವ್ಯವಸ್ಥೆಯೂ ಇಲ್ಲದ ವಾತಾವರಣದಲ್ಲಿ ಜಾನ್ ಬೆಳೆದ. ತನ್ನ ಸುತ್ತಲಿನ ಕಷ್ಟಗಳನ್ನು ದಾಟುವ ಸಲುವಾಗಿಯೇ ಅಪಾರ ಕನಸುಗಳೊಂದಿಗೆ ಅಮ್ಮನೊಂದಿಗೆ ಅಮೆರಿಕಕ್ಕೆ ಜಾನ್ ಬಂದ. ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾನೆ ಓದಿನ ಬಗೆಗೆ ಆಸಕ್ತಿಯನ್ನ ಉಳಿಸಿಕೊಂಡು ಗ್ರಂಥಾಲಯದಿಂದ ಪಡೆದ ಹಳೆಯ ಕಂಪ್ಯೂಟರ್ ಪುಸ್ತಕಗಳನ್ನೇ ಓದ್ತಾ ತನ್ನ ಜ್ಞಾನವನ್ನ ವಿಸ್ತರಿಸಿಕೊಂಡ. ತಾಂತ್ರಿಕ ತಜ್ಞನಾಗಬೇಕು ಅನ್ನೋದು ಅವನ ಕನಸು. ಹದಿನೆಂಟರ ಹರಿಯದಲ್ಲಿ ಸ್ಯಾನ್ ಜೋಸ್ ಸ್ಟೇಟ್ ಯೂನಿವರ್ಸಿಟಿಯಲ್ಲಿ ಪ್ರವೇಶ ಪಡೆದ. ಓದಿನ ಜೊತೆಗೆ Ernst and Young six hundred tester ಆಗಿ ಕೆಲಸವನ್ನು ಮಾಡ್ತಿದ್ದ.
ಅವನ ಓದು ಮತ್ತು ಕೆಲಸವೇ ಅವನ ಪಾಲಿಗೆ ದೊಡ್ಡ ಟರ್ನಿಂಗ್ ಪಾಯಿಂಟ್. ಅಲ್ಲಿ ಕೆಲಸ ಮಾಡುವಾಗಲೇ ಸಹೋದ್ಯೋಗಿ ಬ್ರೈನ್ ಆಕ್ಟನ್ ಜೊತೆ ಸ್ನೇಹ ಬೆಳೀತು. ಇವರಿಬ್ಬರಿಗೂ ಟೆಕ್ನಾಲಜಿ ಅಂದ್ರೆ ಜೀವದ ಉಸಿರು. ಇವರಿಬ್ಬರ ಸ್ನೇಹ ಮುಂದೊಂದು ದಿನ ತಂತ್ರಜ್ಞಾನ ಜಗತ್ತಿಗೆ ಹೊಸ ದಿಕ್ಕು ನೀಡಿತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಯಾಹೂ ಕಂಪನಿಗೆ ಇನ್ಫ್ರಾಸ್ಟ್ರಕ್ಚರ್ ಇಂಜಿನಿಯರ್ ಆಗಿ ಜಾನ್ ಸೇರಿದ್ರು. ಕೆಲಸದ ಸಲುವಾಗಿ ಕಾಲೇಜನ್ನ ಅರ್ಧಕ್ಕೆ ಬಿಡಬೇಕಾಯಿತು. ಆದರೆ ತಮಗೆ ಬೇಕಾದ ತಿಳುವಳಿಕೆಗಾಗಿ ಓದಿನ ನಂಟನ್ನ ಬಿಡಲಿಲ್ಲ. ಸ್ವಯಂ ಕಲಿಕೆ ಅವರ ಕೈ ಬಿಡಲಿಲ್ಲ. ಆ ಮಧ್ಯೆ ಗೆಳೆಯ ಟ್ರೈನ್ ಆಕ್ಟನ್ ಕೂಡ ಯಾಹೂಗೆ ಸೇರಿದ್ರು. ಬಳಿಕ ಇಬ್ಬರೂ ಅಲ್ಲಿ ಒಂಬತ್ತು ವರ್ಷ ಕೆಲಸ ಮಾಡಿದ್ರು. ಉದ್ಯೋಗಿಗಳಾಗಿ ಕಳೆದು ಹೋಗಲು ಆ ಸ್ನೇಹಿತರು ಸಿದ್ಧರಿರಲಿಲ್ಲ. ಅವರ ಕನಸುಗಳ ಎತ್ತರ ದೊಡ್ಡದು. ಹೀಗಾಗಿ ಎರಡು ಸಾವಿರದ ಏಳರಲ್ಲಿ ಇಬ್ಬರೂ ಕೆಲಸ ತೊರೆದು ಹೊಸ ಕನಸುಗಳತ್ತ ಹೆಜ್ಜೆ ಹಾಕಿದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಒಂದು ದಿನ ಜಾನ್ ತಮ್ಮ ಐಫೋನ್ ಆ್ಯಪ್ ಸ್ಟೋರಲ್ಲಿ ಕಣ್ಣಾಡಿಸ್ತಿದ್ರು. ಆಗ ಅವರಿಗೆ ಒಂದು ಯೋಚನೆ ಬಂತು. ಈ ಜಗತ್ತಲ್ಲಿ ಸಂವಹನಕ್ಕೆ ಎಷ್ಟೆಲ್ಲ ಆ್ಯಪ್ಗಳಿವೆ, ಆದರೆ ಸರಳ ಮತ್ತು ಜಾಹೀರಾತು ರಹಿತ ಹಾಗೂ ಪ್ರೈವಸಿಗೆ ಆದ್ಯತೆ ನೀಡುವ ಸರಿಯಾದ ಒಂದು ಮೆಸೇಜಿಂಗ್ ಆ್ಯಪ್ ಇಲ್ಲ ಅಂತ ಅನ್ಸುತ್ತೆ. ಈ ಆಲೋಚನೆ ಬೆನ್ ಹತ್ತಿದಾಗ ಹುಟ್ಟಿದ್ದೇ WhatsApp. ಈ ಯೋಚನೆಗೆ ಗೆಳೆಯ ಬ್ರೈನ್ ಕೂಡ ಕೈ ಜೋಡಿಸ್ದ. ಸರಳವಾಗಿ ಮೆಸೇಜ್ ಕಳುಹಿಸಲು ರೂಪುಗೊಂಡ ಆ್ಯಪ್ ಆರಂಭದಲ್ಲಿ ಜನರಿಗೆ ಅಷ್ಟು ಹಿಡಿಸಿಲ್ಲ ಅಂತ ಜಾನ್ ಮನಸ್ಸು ಮಂಕಾಗಿತ್ತು. ಆದರೆ ಬ್ರೈನ್ಗೆ ಜಾನ್ ಮೇಲೆ ಬಲವಾದ ನಂಬಿಕೆ ಇತ್ತು. ಇದಕ್ಕೆ ಖಂಡಿತ ಭವಿಷ್ಯ ಇದೆ, ಖಂಡಿತ ಗಟ್ಟಿಯಾಗಿ ನಿಲ್ಲುತ್ತೆ, ನಿನ್ನ ಕೆಲಸ ನೀನು ಮಾಡುವಂತ ಬ್ರೈನ್ ಜಾನ್ಗೆ ಹುರಿದುಂಬಿಸ್ತಾನೆ ಬಂದ್ರು. ಅಂದಹಾಗೆ ಇವತ್ತು WhatsApp ಯಾವ ಮಟ್ಟಿಗೆ ಸಕ್ಸಸ್ ಪಡೆದಿದೆ ಅನ್ನೋದನ್ನ ಬಿಡಿಸಿ ಹೇಳಬೇಕಿಲ್ಲ. ಜಾಹೀರಾತು ಇಲ್ಲದೆ ಬಳಕೆದಾರರೇ ದೇವರು ಅಂತ ನಂಬಿದ್ದ ಜಾನ್ ನಂಬಿಕೆ ಹುಸಿಯಾಗ್ಲಿಲ್ಲ. ನೋಡ್ ನೋಡ್ತಿದ್ದಂತೆ WhatsApp ಮಾರುಕಟ್ಟೆಯಲ್ಲಿ ಗೆಲುವು ದಾಖಲಿಸಿತು. ಎರಡು ಸಾವಿರದ ಹದಿಮೂರರ ವೇಳೆಗೆ WhatsApp ಗೆ ನಲವತ್ತು ಕೋಟಿ ಬಳಕೆದಾರರು ಸೃಷ್ಟಿಯಾದರು. ಇದು ಮುಂದೆ ತಮಗೆ ಎದುರಾಳಿಯಾಗಬಹುದು ಅಂತ ಫೇಸ್ಬುಕ್ಗೆ ಅನ್ನಿಸ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಫೇಸ್ಬುಕ್ನ ಒಡೆಯ ಜುಕರ್ಬರ್ಗ್ jan koum ಅವರನ್ನ ಭೇಟಿಯಾದರು. ಅವರೊಟ್ಟಿಗೆ ವ್ಯವಹಾರ ಮಾತ್ರವಲ್ಲ, ಸಾಕಷ್ಟು ಮೌಲ್ಯಯುತ ಚರ್ಚೆ ಮಾಡಿದ್ರು. ಕೊನೆಗೆ ಹತ್ತೊಂಬತ್ತು ಬಿಲಿಯನ್ ಡಾಲರ್ಗೆ WhatsApp ಅನ್ನ ಫೇಸ್ಬುಕ್ ಮಾಲೀಕತ್ವದ ಮೆಟಾ ಖರೀದಿಸಿತು. ಇದು ಇತಿಹಾಸದ ಅತಿ ದೊಡ್ಡ ಟೆಕ್ ವ್ಯವಹಾರಗಳಲ್ಲಿ ಒಂದು. ಅಂದಹಾಗೆ ಕೌಮ್ ಈ ಮಹತ್ವದ ಒಪ್ಪಂದಕ್ಕೆ ಸಹಿ ಮಾಡಿದ ಸರ್ಕಾರಿ ಕಚೇರಿ ಸ್ಥಳಕ್ಕೊಂದು ಇತಿಹಾಸ ಇದೆ. ಕೌಮ್ಗೆ ಕಾಡೋ ನೆನಪಿದೆ. ಇದೆ ಇದೇ ಕಚೇರಿ ಬಾಗಿಲಲ್ಲಿ ಕೌಮ್ ಕುಟುಂಬ ಫುಡ್ ಸ್ಟಾಂಪ್ಗೆ ಕಾಯ್ತಾ ಕ್ಯೂನಲ್ಲಿ ನಿಲ್ತಿತ್ತು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವಿನ್ನೂ Beyond Boundaries ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.